Hi hello, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆ ಬೆಳಗ್ಗೆನೇ ಟೆರಸ್ ಮೇಲೆ ಬಂದಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಹೂ ಅರಳಿದೆ. ನೋಡಿ.
ಶನಿವಾರ ಆಗಿದ್ದರಿಂದ ಮಕ್ಳಿಗೆ ಸ್ಕೂಲು ರಜಾ ಇತ್ತಲ್ಲ, ಸೊ ಹಾಗಾಗಿ ನಾನು ಕೂಡ ಎದ್ದೇಳೋದು ಲೇಟ್ ಆಗಿತ್ತು. ನಾನು ಎದ್ದು ಬರೋಷ್ಟರಲ್ಲಿ ನಮ್ಮ ಅತ್ತೆ ತರಕಾರಿ ಸಾಂಬಾರು ಮಾಡಿ ಚಪಾತಿಗೆ ಕಲಸಿಟ್ಟು ಹಾಲು ಕೂಡ ಎಲ್ಲ ಕಾಯಿಸಿ ರೆಡಿ ಮಾಡಿ ಇಟ್ಟಿದ್ರು. ಬಟ್ ಅವರಿನ್ನೂ ಹಾಲು ಕುಡ್ದಿರಲಿಲ್ಲ. ಹಾಗಾಗಿ ನಾನು ನನಗೆ ಅವ್ರಿಗೆ ಇಬ್ರಿಗೂ ಹಾಲು ಹಾಕ್ಕೊಳ್ತಾ ಇದ್ದೀನಿ. ನಾವು ಹಾಲಿಗೆ ಸಕ್ಕರೆ ಎಲ್ಲ ಯೂಸ್ ಮಾಡೋಲ್ಲ, ಬರೀ ಬೆಲ್ಲ. ನಾನು ಬೆಲ್ಲದ ಜೊತೆ ಸ್ವಲ್ಪ ತುಪ್ಪನ ಆ್ಯಡ್ ಮಾಡಿಕೊಂಡು ಕುಡ್ಕೋತೀನಿ. ರಜಾ ಇದ್ದಿದ್ದರಿಂದ ಮಕ್ಕಳು ಇನ್ನೂ ಎದ್ದಿರಲಿಲ್ಲ. ನಾನು ಕೂಡ ಎಬ್ರಿಸೋಕ್ಕೆ ಹೋಗಿರಲಿಲ್ಲ. ಎಷ್ಟೊತ್ತಿಗಾದರೂ ಎದ್ದೊಳ್ಳಿ ಅಂತ ಸುಮ್ಮನೆ ಇದ್ದೆ. ಎದ್ದಿದ ತಕ್ಷಣ ಟಿಫನ್ ಮಾಡಿಸ್ಬಿಡೋಣ, ಹಾಲು ಇವತ್ತು ಕೊಡೋದು ಬೇಡ ಅಂತ ಹೇಳಿಬಿಟ್ಟು ನಾನು ಹಾಲು ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಹಾಲು ಕುಡ್ಕೊಂಡು ಸ್ವಲ್ಪ ಮೇಲೆ ಒಣಗಾಕೋಕ್ಕೆ ಬಟ್ಟೆ ಇತ್ತು, ಹಾಗಾಗಿ ಟೆರಸ್ ಮೇಲೆ ಹೋಗಿ ಬಟ್ಟೆ ಎಲ್ಲ ಒಣಗಾಕಿ ಬಂದೆ. ಹೇಗಾಗಿದೆಯಪ್ಪ ಅಂದರೆ, ಯಾವಾಗ ಮಳೆ ಬರುತ್ತೆ ಯಾವಾಗ ಬಿಸಿಲು ಬರುತ್ತೆ ಅಂತಲೇ ಗೊತ್ತಾಗಲ್ಲ. ಒಂದು ನಿಮಿಷ ಮಳೆ ಬರ್ತಾಯಿದ್ರೆ ಇನ್ನೊಂದು ಸೆಕೆಂಡ್ಗಾಗಲೇ ಬಿಸಿಲು ಬರ್ತಾ ಇರುತ್ತೆ. ಹೀಗಾಗಿ ಬಟ್ಟೆ ಒಣಗೋದೇ ಕಷ್ಟ ಆಗಿಬಿಟ್ಟಿದೆ. ಸೊ ಬಟ್ಟೆ ಎಲ್ಲ ಹಾಕ್ಬಿಟ್ಟು ನಾನು ಕೆಳಗಡೆ ಬರೋಷ್ಟರಲ್ಲಿ ಮಕ್ಕಳಿಬ್ಬರು ಎದ್ದಿದ್ರು. ಅವ್ರಿಗೆ ಹಾಲು ಕೊಡೋದು ಬೇಡ, ಚಪಾತಿನೇ ಕೊಟ್ಬಿಡೋಣ ಅಂತೇಳಿ ನಾನೀಗ ಇಲ್ಲಿ ಚಪಾತಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ಕೂಲ್ ಇದ್ದರೆ ಬಾಕ್ಸ್ಗೆ ಹಾಕಿದ್ರೆ ಎಲ್ಲನೂ ಹಾಗೆ ನನ್ನ ಮಗಳಂತೂ ಎಲ್ಲ ವಾಪಸ್ ತೊಗೊಂಡು ಬರ್ತಾಳೆ. ಹಾಗಾಗಿ ಮನೇಲಿರುವಾಗ ಆದರೂ ಹೊಟ್ಟೆ ತುಂಬ ನೀಟಾಗಿ ತಿನ್ಸೋಣ ಅಂತ ಅವ್ರೇನು ಇಷ್ಟಪಡ್ತಾರೋ ಅದನ್ನೇ ಹಾಲಿಡೇಸ್ ಟೈಮಲ್ಲಿ ಮಾಡಿಬಿಡ್ತೀವಿ. ಈಗ ಚಪಾತಿ ಮಾಡಿ ಇಬ್ರಿಗೂ ನಾನು ಕೊಡ್ತಾಯಿದ್ದೀನಿ. ನಾವೆಲ್ಲರೂ ಟಿಫನ್ ಮಾಡ್ಕೊಂಡ್ವಿ. ಚಪಾತಿಗೆ ಮಿಕ್ಸ್ಡ್ ಸಾಂಬಾರು ಟಿಫನ್ ಮಾಡಿ ಮುಗಿಸಿದ್ವಿ. ನನ್ನ ಮಗನಿಗೆ ನಮ್ಮ ಅತ್ತೆ ತಿನ್ನಿಸ್ತಾಯಿದ್ರು. ಅವರು ನನಗೆ ಸಾಂಬಾರು ಬೇಡ, ಸ್ವಲ್ಪ ಟೊಮೆಟೊ ಗೊಜ್ಜು ಮಾಡಿಕೊಡು ಅಂತ ಕೇಳಿದ್ರು. ಹಾಗಾಗಿ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ, ಟೊಮೆಟೊ ಗೊಜ್ಜು ಯೂಶ್ವಲಿ ತಿಂತಾರಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಹೇಗೆ ಯೂಸ್ ಮಾಡಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಅದಕ್ಕೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ರೋಸ್ಟ್ ಮಾಡಿಕೊಂಡೆ. ಅದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಈರುಳ್ಳಿನ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ಕೋಬೇಕಾಗತ್ತೆ. ರೋಸ್ಟ್ ಮಾಡಿ ಆದಮೇಲೆ ನಾನು ಇಲ್ಲಿ ನಾಲ್ಕು ಟೊಮ್ಯಾಟೊ ಯೂಸ್ ಮಾಡಿದ್ದೀನಿ. ನಾಲ್ಕು ಟೊಮ್ಯಾಟೊನ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಟೊಮ್ಯಾಟೊ ಸಾಫ್ಟ್ ಆದಮೇಲೆ ನಾನಿಲ್ಲಿ ಸ್ವಲ್ಪ ಇದಕ್ಕೆ ಮಸಾಲಾಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಫಸ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಅರ್ಶಿನದ ಪುಡಿ, ಧನಿಯಾ ಪುಡಿ, ಸಾಂಬಾರು ಪುಡಿ, ಇನ್ನು ನಿಮಗೆ ಇಷ್ಟವಾದ್ದು ಜೀರಾ ಪೌಡರ್, ಪೆಪ್ಪರು ಏನು ಬೇಕಾದ್ರೂ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಇಷ್ಟು ಹಾಕೋತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಎಣ್ಣೆ ನೀರು ಹಾಕಿ ಎಲ್ಲನೂ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಈ ಥರ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕು. ಈ ಥರ ಬೆಂದಾದಮೇಲೆ ನಾನಿಲ್ಲಿ ಸ್ವಲ್ಪ ಗರಂ ಮಸಾಲಾನ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಮೊಟ್ಟೆ ಹೊಡೆದು ಬಿಡ್ತಾಯಿದ್ದೀನಿ ನಾನಿಲ್ಲಿ. ಈ ಥರ ಬಿಡೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರತ್ತೆ, ಮೊಟ್ಟೆದು ಟೇಸ್ಟ್ ಚೆನ್ನಾಗಿರತ್ತೆ. ಮಸಾಲೇಸ್ ಎಲ್ಲ ಮೊಟ್ಟೆ ಒಳಗಡೆ ನೀಟಾಗಿ ಮಿಕ್ಸ್ ಆಗಿರತ್ತೆ. ನಾವು ಬೇಕಾದರೆ ಬಾಯ್ಲ್ಡ್ ಎಗ್ ಕೂಡ ಕಟ್ ಮಾಡಿ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಮೊಟ್ಟೆನ ಒಡೆದು ಹಾಕೋತಾ ಇದ್ದೀನಿ. ಒಡೆದು ಹಾಕ್ಕೊಂಡ್ಮೇಲೆ ಇದನ್ನು ಮಿಕ್ಸ್ ಮಾಡಬಾರ್ದು. ನಾವು ಹೇಗೆ ಒಡೆದು ಬಿಟ್ಟಿರ್ತೀವಲ್ವ ಮೊಟ್ಟೆ, ಅದೇ ಥರ ಬೇಯಬೇಕು. ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಸಾಕು. ಈ ಥರ ಸೂಪರಾಗಿ ಎಗ್ ಕರಿ ರೆಡಿಯಾಗಿರತ್ತೆ. ಸೊ ನಮ್ಮ ಹಸ್ಬೆಂಡ್ಗೂ ಕೂಡ ಊಟ ಎಲ್ಲ ಹಾಕಿಕೊಟ್ಟು, ನಾನು ನನ್ನ ನಾದಿನಿ ಬರ್ಡೇ ಇತ್ತು. ಸೊ ಹಾಗಾಗಿ ಮಕ್ಳ ಕೈಲಿ ಸ್ವಲ್ಪ ಅವ್ರ ಕೈಲಿ ಆಗುವಷ್ಟು ಚಿಕ್ಕದಾಗಿ ಒಂದು ಗ್ರೀಟಿಂಗ್ ಕಾರ್ಡ್ ಮಾಡಿಸೋಣ ಅಂತೇಳಿ ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಏನು ಐಟಮ್ಸ್ ಇದೆಯೋ ಅದನ್ನೇ ಯೂಸ್ ಮಾಡಿ ನಾನಿವತ್ತು ಗ್ರೀಟಿಂಗ್ ಕಾರ್ಡ್ ಮಾಡಿಸ್ತಾ ಇದ್ದೀನಿ. ನಾನೇನು ಹೊರಗಡೆಯಿಂದ ಏನೂ ಶಾಪ್ ಮಾಡಿ ತೊಗೊಂಬಂದಿಲ್ಲ. ಮನೆಯಲ್ಲಿ ಏನೇನು ಅವೈಲಬಲ್ ಇತ್ತೋ ಅದನ್ನೇ ಯೂಸ್ ಮಾಡಿ ಒಂದು ಸ್ಮಾಲ್ ಸರ್ಪ್ರೈಸಿಂಗ್ ಗಿಫ್ಟ್ ಅವ್ರ ಗ್ರೀಟಿಂಗ್ನ ಈಗ ರೆಡಿ ಮಾಡುತ್ತೆ ಮಕ್ಳ ಕೈಲಿ ರೆಡಿ ಮಾಡಿಸ್ತಾ ಇದ್ದೀನಿ.
ನೋಡಿದ್ರಲ್ಲ, ಸಿಂಪಲ್ಲಾಗಿ ಹೇಗೆ ಮನೆಯಲ್ಲಿರೋ ಐಟಮ್ನ ಯೂಸ್ ಮಾಡಿಕೊಂಡು ಗ್ರೀಟಿಂಗ್ ಮಾಡಿದ್ಲು ಅಂತ. ಸೊ ನನ್ನ ಮಗಳು ಮಾಡಿದ್ಮೇಲೆ ನನ್ನ ಮಗ ಸುಮ್ಮನೆ ಇರ್ತಾನ? ಈಗ ಅವನು ಕೂಡ ಒಂದು ಮಾಡ್ತೀನಿ ಅಂತ ಆಟ ಮಾಡ್ತಾಯಿದ್ದ. ಹಾಗಾಗಿ ಅವನ ಹತ್ರನೂ ಒಂದು ಒಂದು ಸ್ಮಾಲ್ ಆ್ಯಂಡ್ ಸಿಂಪಲ್ ಆಗಿರೋ ಗ್ರೀಟಿಂಗ್ನ ಮಾಡಿಸ್ತಾ ಇದ್ದೀನಿ, ನೋಡ್ಕೊಂಡು ಬನ್ನಿ.
ಈ ಥರ ನನ್ನ ಮಗ ಕೂಡ ಗ್ರೀಟಿಂಗ್ ಕಾರ್ಡ್ ರೆಡಿ ಮಾಡಿದ್ದಾನೆ. ಇನ್ನು ಕೊಡೋದೊಂದೇ ಬಾಕಿ ಇರೋದು. ಗ್ರೀಟಿಂಗ್ ಕೆಲಸ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಅಂಗಡಿಗೆ ಹೋಗಬೇಕಾಗಿತ್ತು. ಸೊ ನಾನು ನನ್ನ ಮಗಳು ಹೊರಟ್ವಿ. ಹೋಗಿ ಬರುವಾಗ ಶ್ರಾವಣ ಶನಿವಾರ ಅಲ್ವಾ, ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು ಅಂತ ಅಂದ್ಕೊಂಡಿದ್ದೆ. ಆದರೆ ನಾನು ಕ್ಯಾಶ್ ಕ್ಯಾರಿ ಮಾಡಿರಲಿಲ್ಲ. ಹೇಗಪ್ಪ ಕ್ಯಾಶ್ ಇಲ್ದಲೆ ದೇವಸ್ಥಾನಕ್ಕೆ ಹೋಗೋದು? ಈಗ ಮಂಗಳಾರತಿ ಕೊಟ್ಟ ಮೇಲೆ ಒಂದು ಹತ್ತು ರೂಪಾಯಿ ಆದರೂ ಹಾಕಬೇಕಲ್ವ ಅಂತ ಯೋಚನೆ ಮಾಡ್ತಾ ಇರುವಾಗ ದೇವಸ್ಥಾನದ ರೋಡಲ್ಲೇ ಸೈಕಲ್ ಮೇಲೆ ತುಳಸಿ ಮಾರ್ಕೊಂಡು ಬಂದರು. ಓ ಸರಿ ಇರು, ಆ ಅಂಕಲ್ನ ಕೇಳಿದೆ, ಅಂಕಲ್ ಗೂಗಲ್ ಪೇ ಇದೆಯಾ ನಿಮ್ಮ ಹತ್ರ ಅಂತ. ಹ್ಞೂ ಇದೆ ಅಮ್ಮ ಅಂತ ಹೇಳಿದ್ರು. ಅವ್ರ ಹತ್ರ ತುಳಸಿನ ತೊಗೊಂಡು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ.
योगी समलोष्टाश्मकाञ्चनः।
ತಗೊಳ್ಳೋ ಲಡ್ಡು, ದಿನು ತಗೊಳ್ಳೋ, ಮಾಮಿ ತಗೋ ತಿನ್ನು.
ನೀವು
ನಾವು ಹೊರಗಡೆ ಹೋಗ್ತೀವಂತ ಇವನಿಗೆ ಹೆಂಗೆ ಗೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ನಾವು ಎಲ್ಲಿಗಾರು ಹೊರಟ್ರೆ ಊಟ ಬಿಟ್ಟು ನಿಂತು ಬಿಡ್ತಾನೆ, ಅವನು ಬರಬೇಕು ಅಂತ. ಸೊ ಈಗ ಏನು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ, ಫ್ರೈಡೆ, ನಾವು ಇವತ್ತು ಸ್ಯಾಟರ್ಡೆ ಹೋಗ್ತಾ ಇರೋದು. ನಿನ್ನೆ ನನ್ನ ನಾದಿನಿ ಬರ್ಡೇ ಇತ್ತು. ನಿನ್ನೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನನ್ನ ಹಸ್ಬೆಂಡ್ ಬ್ಯುಸಿ ಇದ್ದಿದ್ದರಿಂದ ನಾವು ನಿನ್ನೆ ಹೋಗಲಿಲ್ಲ. ಹಾಗಾಗಿ ಸ್ಯಾಟರ್ಡೆ ಹೋಗ್ತಾ ಇದ್ದೀವಿ. ಎಲ್ಲೂ ಇಲ್ಲ, ನಿಯರ್ ಬೈ ನೆಲಮಂಗ್ಲ ಹತ್ರ ಡಬ್ಬಾಗೆ ಹೋಗ್ತಾ ಇದ್ದೀವಿ. ಊಟ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ನನ್ನ ಮಕ್ಕಳು ಗ್ರೀಟಿಂಗ್ ಮಾಡಿರೋದನ್ನ ಅವ್ರ ಅತ್ತೆಗೆ ಕೊಡ್ತಾರೆ. ಇಲ್ಲಿ ನನ್ನ ಹಸ್ಬೆಂಡ್ ಕೇಕ್ ತೊಗೊಳ್ಳೋಣ ಅಂತ ಹೇಳಿ ನಿಲ್ಲಿಸಿದ್ರು. ನನಗೆ ಗ್ರೀಟಿಂಗಲ್ಲಿ ಕೊಡೋದಕ್ಕೆ ಚಾಕ್ಲೇಟ್ಸ್ ಕೂಡ ತೊಗೊಂಡು ಬಾ ಅಂತ ಹೇಳಿದ್ದೆ. ಹಾಗಾಗಿ ಚಾಕ್ಲೇಟ್ಸ್ ಮತ್ತು ಕೇಕ್ ತೊಗೊಂಡು ಬರೋದಕ್ಕೆ ಅಂತ ನಿಂತಿದ್ದಾರೆ.
ಏನು ಮಾಡ್ತಾ? ಓ ಮೇಡಮ್,
ಓ, ಫಸ್ಟೇ ಕೇಕ್ ಕಟ್ಟಿಂಗ.
ಎಸ್, ಅವನಿಗೂ ಅರ್ಜೆಂಟಾಗಿ ಒಂದು ಬಾಟ್ಲು ನೀರು ಅಪ್ಪುಗೆ.
ಹೇಳೈತು.
ಒಂದು ಫೋಟೋ ಕ್ಲಿಕ್ ಮಾಡಿ, ಫೋಟೋ ಕ್ಲಿಕ್.
ಡ್ಯಾನ್ಸ್ ಮಾಡ್ರು ಮಗ, ಡ್ಯಾನ್ಸ್ ಮಾಡ್ಬೇಕು.
ಹೇಳಮ್ಮ ಅಪ್ಪು.
ಪಾರ್ಟಿ ಫುಲ್ ಫ್ರೀ ಉಂಟು.
Happy birthday to you, happy birthday to you. ಎಲ್ಲರೂ ಹೇಳಿ, happy birthday to you, happy birthday to you.
ನೀನು ಅದೆಲ್ಲ ಮುಟ್ಬೇಡ ಕೈಯಲ್ಲಿ, ತಿಂದ್ಬಿಟ್ಟೆ ನೀನು.
Dakshu, ಕಚ್ಚು ಕಚ್ಚೆ ಹುಲ್ಲಿಕ್ತಲೆ.
ಏ, ಅಲ್ಲಿ ಅಲ್ಲಿ ಅಲ್ಲಿ.
ಓ, ಇಬ್ರು ಕಾಂಪಿಟೇಷನ್ ಇರೋ ಇರೋ.
ಇರು ಇರು.
ಈಗ ನನ್ನ ಮಕ್ಕಳು ಗ್ರೀಟಿಂಗ್ ಕಾರ್ಡ್ ಕೊಡ್ತಾ ಇದ್ದಾರೆ ನೋಡಿ. ಅವ್ರ ಅತ್ತೆದು ಎಕ್ಸ್ಪ್ರೆಷನ್, ಅವ್ರ ರಿಯಾಕ್ಷನ್ ಹೇಗಿರುತ್ತೆ ನೋಡೋಣ.
ಹ್ಯಾಪಿ ಬರ್ತ್ಡೇ ಹೇಳು. ಓಪನ್ ಮಾಡಿ ನೋಡು.
ಮಟನ್ ಏನ್ ಕೊಡಿ? ಮಟನ್ ಬೋಟಿ ಇದೆ, ಮಟನ್ ಕೈಮಾ ಇದೆ, ಮಟನ್ ಫ್ರೈ ಇದೆ, ಮಟನ್ ಸುಕ್ಕ ಇದೆ, ಮಟನ್ ಚಾಪ್ಸ್ ಇದೆ, ಮಟನ್ ಉರ್ಬಾಡ್ ಇದೆ.
ಅದೊಂದ್ ಕೈ. ಇಲ್ಲ ಇಲ್ಲ, ಈ ಕಡೆ ಬರ್ತಾನು, ಹಂಗೆ ಇಟ್ಕೊ. ಅಪ್ಪು, ಇಲ್ಲಿ ನೋಡಿ ಇಲ್ಲಿ ಅಪ್ಪು. ಹಾ ಹಾ ಆಯ್ತು, ನೆಕ್ಸ್ಟ್
ಗ್ರೀಟಿಂಗ್ ಕಾರ್ಡ್ ಮಾಡ್ಕೊಂಡ್ ಬಂದವ್ರು ಇಬ್ರು.
ವಿಶದ್ ನೋಡು.
ಇದು ಕ್ರ್ಯಾಬ್ ಎಷ್ಟು ಪ್ಲೇಟ್ ಕೊಡ್ಲಿ? ಸಿಂಗಲ್ ಸಿಂಗಲ್ ಬರುತ್ತೆ.
ಉಲ್ಟಾ ಉಲ್ಟಾ.
ಇವ್ರು ಮಾಡಿರೋದು ನೋಡಿ ಫ್ರೆಂಡ್ಸ್, ಇದು ನೀ ನಮ್ಮ ಫ್ರೆಂಡ್ ಮಾಡಿರೋದು ನೋಡಿ ಫ್ರೆಂಡ್ಸ್.
Thank you.
ಊಟ ಎಲ್ಲ ಮುಗಿಸ್ಕೊಂಡ್ವಿ, ಈಗ ಮನೆ ಕಡೆ ಹೊರಡ್ತಾ ಇದ್ದೀವಿ.
ಯಾರಿಗೆ ಹೇಳ್ತಾ ಇದ್ದೀರಾ?
ಸೊ ಸಾಂಗ್ಸ್ ಜಾಸ್ತಿ ಹಾಕಂಗಿಲ್ಲ ಅಂತ ಮ್ಯೂಟ್ ಮಾಡಿದ್ದೀನಿ. ಸೊ ನೋಡಿದ್ರಲ್ಲ, ಈ ಥರ ಎಂಜಾಯ್ ಮಾಡಿಕೊಂಡು ನಾವು ಡಾಬಾಯಿಂದ ಮನೆಗೆ ರಿಟರ್ನ್ ಆಗ್ತಾ ಇದ್ದೀವಿ. ನೋಡ್ಬೋದು ನೀವು ಮಕ್ಕಳೆಲ್ಲ ಎಷ್ಟು ಎಂಜಾಯ್ ಮಾಡ್ತಾಯಿದ್ದಾರಂತ. ಸಾಂಗ್ ಹಾಕಿದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು, ಬಟ್ ಸಾಂಗ್ ಹಾಕಾಗಿಲ್ಲ ಅಂತ ಇಷ್ಟಕ್ಕೆ ಸಾಂಗ್ನ ಕಟ್ ಮಾಡಿದ್ದೀನಿ.
ಸರ್, ಇಷ್ಟೊತ್ತವರೆಗೂ ತಿನ್ನಕ್ಕೆ ಏನಾಗಿತ್ತು ಸರ್?
ಏನೋ ಹೋಟ್ಲಿಗೆ ಹೋಗಿದ್ದಲ್ಲ, ನನಗೆ ಎರಡು ಪೀಸ್ ತಗೊಂಡ್ಬರ್ತೀಯ ಅಂತ ಕಾಯ್ಕೊಂಡಿದ್ದೆ, ನೀನೇನು ತಂದಿಲ್ಲ. ನಂಗೆ ಈ ಹಾಲು ಅನ್ನನೇ ಗತಿ ಅಂತ ತಿಂತಾ ಇದ್ದೀನಿ. ಇದನ್ನಾದ್ರೂ ನೆಮ್ಮದಿಯಾಗಿ ತಿನ್ನಕ್ ಬಿಡು. ಬಿಡ್ತೇ ಇಲ್ವಾ?
ನಾವು ಹೋಗಿದ್ದೀವಿ ಅಂತ ತಿಂದಿಲ್ಲ. ಆ ನೋಡಿ ಹೇಗೆ ತಿಂತಾರೆ.
ನೋಡಿದ್ರ, ಇವಾಗ ತಿಂತಿದ್ದಾನೆ. ಒಂದೇ ಒಂದು ಅಗ್ಲದ್ ಮುಚ್ಚಿಲ್ಲ.
ಹೌದು, ಆವಾಗಲೇ ಅಮ್ಮ ಒಂದು ವಿಡಿಯೋ ಹಾಕಿದ್ ನೋಡಿ, ನೀವು ನೋಡಿ first.
ಬಂದಿದ ತಕ್ಷಣ ಪೂರ್ತಿ ತಿಂತಾನೆ.
Hi guys, welcome back to my YouTube channel.
Sir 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 ಹೇಳಿ. ಹ್ಞೂ ನೋಡು, ಬಂದ್ಬಿಟ್ಟ, ಹತ್ತು ಬಿಟ್ಟ. ಏನ? ಹಾಂ, ಅಲ್ಲ, ನಿಂಗೆ ಊಟ ಮಾಡಕ್ಕೆ ಏನಾಗಿತ್ತು ಪ್ರಾಬ್ಲಮ್ ಅಂತ? ಹಾಂ, ಇಷ್ಟೊತ್ತವರೆಗೂ ಹಸ್ಕೊಂಡಿರ್ಬೇಕಿತ್ತಾ?
ನನ್ನ ಮಗ ಎಲ್ಲ ವಾಮಿಟ್ ಮಾಡಿಬಿಟ್ಟ ಊಟ ಮಾಡಿದ್ದೆಲ್ಲ. ಸೊ ಬನಾನ ಕೊಡೋಣ, ಅದಾದರೂ ತಿನ್ನಲಿ ಅಂತ ಕೊಡ್ತಾ ಇದ್ದೀನಿ. ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much.